ಇಲ್ಲಲ್ಲಪ್ಪ, 3,000ಕ್ಕೂ ಸಿಗುತ್ತೆ.
ಸೇವ್ ಆಗ್ತದೆ.
ಕೊನೆಗೆ ಅಂಥವ್ರು ಹಾಕೊಳ್ಳಿ ಮನೆ ಮುಂದೊಂದೊಂದು, ಗೊತ್ತಾಯ್ತಲ್ಲ?
ವಿಡಿಯೋ ಆಫ್ ಆಯ್ತು.
ನಿಮ್ಗೆ ಒಳ್ಳೆ ದುಡ್ಡಿದ್ರೆ ಸ್ವಲ್ಪ ಚೆನ್ನಾಗಿರೋದು ಹಾಕೊಳ್ಳಿ, ದುಡ್ಡಿಲ್ಲ ಅಂತಂದರೆ ನೀವೇನು ಮಾಡಬೇಕು, ಚಿಕ್ಕ ಚಿಕ್ಕದಾದರೂ 2,000 ಒಂದು CC camera ಮನೆ ಮುಂದೆ ಹಾಕೊಳ್ಳಿ. ಅದು ನಿಮ್ಗೆ ಭಾಳ ಒಳ್ಳೆಯ ಕೆಲಸ, ಗೊತ್ತಾಯ್ತಲ್ಲ? ಅದಕ್ಕೆ ನಾವು ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ನಮ್ಮ ಪಟ್ಟಣ ಪಂಚಾಯತ್ ಅಧಿಕಾರಿಯವ್ರನ್ನ ಕರಿಬೇಕು, ಮುಖ್ಯ ಚೀಫ್ ಆಫೀಸರ ಜಾಲಿ ಪಟ್ಟಣ ಪಂಚಾಯತಿಯವರು ಸಾಹೇಬ್ರಿಗೆ ನಾವು ಕರೆದಿದ್ದೆವು. ಮತ್ತು ನಮ್ಮ ಪ್ರಿನ್ಸಿಪಲ್ ಸರ್ ಕೂಡ ಬಂದಿದ್ದರು, ಒಳ್ಳೇದಾಯಿತು. ಈ ಕಾರ್ಯಕ್ರಮ ಅವರೇ ಉದ್ಘಾಟನೆ ಮಾಡಲಿ ಆ್ಯಕ್ಚುಲಿ, ಆಯಿತಾ? ಹಾಂ, ಅವ್ರು ಪಟ್ಟಣ ಪಂಚಾಯತಿಯಿಂದ ಅವರು CC camera ಹಾಕಬೇಕು. ಅವ್ರನ್ನೇ ಯಾಕೆ ಕರೆದಿದ್ದೇವೆ ಹೇಳಿ ನಾವು? ಯಾಕೆ ಕರೆದಿದ್ದೇವೆ? ನಾನು ಇನ್ನೊಂದು ಎರಡು ಮಾತು ಹೇಳ್ಬಿಡ್ತೀನಿ. ಅಲ್ಲೆಲ್ಲ ಈಗ ಇದೇನಾಗಬೇಕು ಗೊತ್ತಾ, PDO ಇದ್ದಾನಲ್ವಾ, ಪ್ರತಿ ಊರಲ್ಲಿ ಭದ್ರತೆಗಂತ ಒಂದಷ್ಟು ದೂರ ದುಡ್ಡು ಎತ್ತಿಡ್ಬೇಕು ಸರ್ಕಾರದವರು. ಪಟ್ಟಣ ಪಂಚಾಯತಿಯವರು ಕೂಡ ಪ್ರತಿ ವರ್ಷ ಏನೇನಕ್ಕೋ ಪ್ಲ್ಯಾನ್ ಮಾಡ್ತಾರೆ, ಕರೆಕ್ಟ್ ಅಲ್ವಾ? ಏನೇನೋ ಕ್ರಿಯಾ ಯೋಜನೆ ಮಾಡ್ತಾರೆ ಅವರು. ಆ ಕ್ರಿಯಾ ಯೋಜನೆಯಲ್ಲಿ ನಗರದ ಭದ್ರತೆಗೆ ಅಥವಾ ಆ ಏರಿಯಾದ ಭದ್ರತೆಗೆ ಅಂತ ಒಂದಷ್ಟು ದುಡ್ಡು ಎತ್ತಿಟ್ಕೋಬೇಕು. ಒಂದೇ ಸರ್ತಿಗೆ 1000 CC camera ಹಾಕೋಕ್ಕಾಗಲ್ಲ. ಪ್ರತಿ ವರ್ಷ ಏನು ಮಾಡ್ಬೋದು, ಪ್ರತಿ ವರ್ಷ 10 20 CC camera, 10 ವರ್ಷದಲ್ಲಿ ನಿಮ್ಮ ಊರು ತುಂಬ CC camera ಕಾಣ್ತಿರ್ತಾವೆ. ಒಂದು ದಿವ್ಸಕ್ಕಾಗಲ್ಲ ಇದು. ನಾನು ಎಲ್ರಿಗೂ PDO ಹೋಗೋದಾಗ ಹೇಳ್ತೇನಪ್ಪ, ನೀನು ಕ್ರಿಯಾ ಯೋಜನೆಯಲ್ಲಿ ಸ್ವಲ್ಪ ಅಟ್ಲೀಸ್ಟು ಸ್ವಲ್ಪ ದುಡ್ಡು ಈ ಕಡೆ ಇಡು. ನಮ್ಮ ಪಟ್ಟಣ ಪಂಚಾಯತ್ ಅಧಿಕಾರಿ ಅದೇ ಹೇಳೋದು. ಅವರು ಕೂಡ ನೆಕ್ಸ್ಟ್ ಅವ್ರ ಏನು ಕ್ರಿಯಾ ಯೋಜನೆಯಲ್ಲಿ ಒಂದು 10 CC ಕ್ಯಾಮ್ರಾಗೆ ದುಡ್ಡು ಇಟ್ಟರೆ 10 ವರ್ಷದಲ್ಲಿ ಒಳ್ಳೆ CC camera ಹಾಕ್ಬೋದು. ಅರ್ಥ ಆಯ್ತಲ್ಲ ಸರ್? ತಮ್ಮ ಸ್ಕೂಲಲ್ಲಿ ಕೂಡ ಈ ಥರ ನೀವು ಪ್ಲ್ಯಾನ್ ಮಾಡುವಾಗ ಕ್ರಿಯಾ ಯೋಜನೆ ಬೇರೆ ಬೇರೆ ಅಲ್ಲ ನಿಮ್ಮಲ್ಲಿ ಇರುತ್ತೆ ಸಾಮಾನ್ಯವಾಗಿ, ಆಯಿತಾ ಸರ್? ಅದಕ್ಕೆ ಸಾಹೇಬ್ರಿಗೆ ಕರೆಸಿರೋದು. ಇನ್ನೂ ಒಂದು ಕಡೆ ಕರೆಸ್ತಿರೋದು ಸಾಹೇಬ್ರಿಗೆ, ಎಲ್ಲಿ ರೆಸಿಡೆನ್ಷಿಯಲ್ ಏರಿಯಾ ಇರುತ್ತಲ್ಲ ಕರೆಸ್ತೀವಿ ನಾವು. ಅವರು ನಮ್ಮ ಕಾರ್ಯಕ್ರಮ ಉದ್ಘಾಟನೆ ಮಾಡಬೇಕು, ಆಯಿತಾ? ಅವ್ರಿಗೆ ನಾವು ನಮ್ಮ ಮತ್ತು ಪ್ರಿನ್ಸಿಪಲ್ ಸರ್ ಕೂಡ ಮಾಡಬೇಕು. ಅವ್ರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ನಮ್ಮ ಪೊಲೀಸ್ ಠಾಣೆ ವತಿಯಿಂದ ಮತ್ತು ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ವತಿಯಿಂದ ಕೋರ್ತೀವಿ. ಸರ್, ಒಂದು ನಿಮಿಷ. ಆಮೇಲೆ ಎರಡು ಮಾತಾಡೋದು ಬನ್ನಿ ಸರ್, ಸರ್ ಇಲ್ಲಿ ಬನ್ನಿ.
ಕ್ಲೋಸ್.
ಏ ಅದೊಂದು ಸ್ವಲ್ಪ ಮೇಲ್ಗಡೆ. Photo is very important. ಏನು ಮಾಡಿದೀವಿ ಅಂತ ಕಾಣೋದು ಅದರಲ್ಲಿ. ಇನ್ನೂ ಸ್ವಲ್ಪ ಕೆಳಗಡೆ ಬರ್ತದೆ, ಹಿಂದೆ ಬರ್ತದೆ ನೋಡು ಸ್ವಲ್ಪ.
ನಾಗೇಶ್ ಮಿಡ್ಲಲ್ಲಿ.
ಅಲ್ಲ, ಫೋಟೋ is very important. ನೀವು ಸ್ವಲ್ಪ ಸರ್ ಹಿಂಗೆ ಹಿಂಗೆ ಮಾಡ್ಬಿಡಿ, ಸಾಕಪ್ಪ ಕೆಳಗಡೆ.
ಫೋಟೋ ಮಾಡಿ, ಫೋಟೋ ಮುಂದೆ ನೋಡಿ. ಕ್ಲೋಸ್ ಕ್ಲೋಸ್ ಆಗಿ, ಇನ್ನೂ ಕ್ಲೋಸ್ ಆಗಿ. ಸ್ಮೈಲ್.
ಬರೋದಿಲ್ಲ ಸರ್, ಒಂದು ಎರಡು ಮಾತು ಮಾತಾಡ್ತೀನಿ. ಪ್ರಿನ್ಸಿಪಲ್ ಸರ್ ಕೂಡ ಮಾತಾಡಬೇಕು. ಈಗ ಫೋಟೋ ಕೂಡ ಇಂಪಾರ್ಟೆಂಟ್ ಅಲ್ವಾ? ಫೋಟೋ ಯಾಕೆ ಇಂಪಾರ್ಟೆಂಟ್ ಅಂತಂದರೆ ಅದು ಡಾಕ್ಯುಮೆಂಟ್ ಆಗುತ್ತೆ, ನಾವು ಕೂಡ ಅದಕ್ಕೆ ಇಂಪಾರ್ಟೆಂಟ್ ಅಷ್ಟೇ. ಸರ್ನ ಟೀಚರ್ಸ್ನ ಯಾಕೆ ಕರೆದಿದ್ದೆ ಗೊತ್ತಾ? ಈಗ ನಾನು ಕೇಳಿದೆ ಅಶೋಕ್ಗೆ, ಸರ್ ಅವರು ಸರ್ ಟೀಚರ್ಸು ಪಕ್ಕ ಹಾಕ್ತಾರೆ. ಅಶೋಕ್ ಹೇಳಿದೆ, ಇವಾಗ ನೀವು ಪಕ್ಕ ಹಾಕ್ತೀರಿ ಅಂತ ಹೇಳಿದ್ರೆ ಹಾಕಬೇಕು, ಆಯಿತಾ? ಕಾರ್ಯಕ್ರಮವನ್ನು ಉದ್ದೇಶಿಸಿ ಸರ್ ಒಂದೆರಡು ಮಾತು ಮಾತಾಡ್ತೀವಿ.
ಇಲ್ಲಿ ಸೇರಿರ್ತಕ್ಕಂಥ ಸಾರ್ವಜನಿಕರೇ ಹಾಗೂ ಪೊಲೀಸು ವೃತ್ತ ನಿರೀಕ್ಷಕರೇ, ಈ ಒಂದು ಮನೆ ಮನೆ ಪೊಲೀಸ್ ಪ್ರೋಗ್ರಾಮ್ ಅಂತಕ್ಕಂಥದ್ದು ಇಡೀ ರಾಜ್ಯಾದ್ಯಂತ ಮಾಡ್ತಾ ಇದ್ದಾರೆ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಂದು ಊರುಗಳಲ್ಲೂ ಗ್ಯಾಂಗು ಸಮೇತ ಈ ಕಳ್ಳತನ ಪ್ರಕರಣಗಳು ಹೆಚ್ಚಾಗಿ ನಡೀತಾ ಇದೆ. ಮನೆಗಳಿಗೆ ರಾತ್ರಿ ಟೈಮು ಯಾವುದೋ ಒಂಟಿ ಮನೆ ಇರ್ತಕ್ಕಂಥದ್ದು, ಬೀಗ ಹಾಕಿರ್ತಕ್ಕಂಥದ್ದು 2-3 ದಿನ ಅದನ್ನು ಅಬ್ಸರ್ವ್ ಮಾಡ್ತಕ್ಕಂಥದ್ದು. ಆ ಮನೆ ರಾತ್ರಿ ಟೈಮ್ ಬಂದು 4-5 ಜನ ಮುಖಕ್ಕೆ ಮುಖವಾಡ ಆ ಥರ ಹಾಕ್ಕೊಂಡು ಮನೆಗಳಲ್ಲಿ ಕಳ್ತನ ಮಾಡ್ತಕ್ಕಂಥದ್ದು, ಈ ವೆಹಿಕಲ್ ನಿಲ್ಲಿಸಿದ್ರೆ ಅದರಲ್ಲಿ ಏನಾದರೂ ಬ್ಯಾಟ್ರಿ ಈ ಥರ ಬಿಚ್ಕೊಂಡು ಹೋಗ್ತಕ್ಕಂಥದ್ದು, ಇಲ್ಲ ಬೆಂಕಿ ಹಚ್ಚಿ ಹೋಗ್ತಕ್ಕಂಥ ಇಂಥ ಪ್ರಕರಣಗಳು ಹೆಚ್ಚಾಗಿ ರಾಜ್ಯಾದ್ಯಂತ ನಡೀತಾ ಇರೋದ್ರಿಂದ ಪೊಲೀಸು ಇಲಾಖೆಯವರಿಗೇನೆ ಈ ಮನೆ ಮನೆಗೆ ಹೋಗಿ ಈ ಥರ CCTVಯನ್ನು ಹಾಕ್ರಿ ಅಂತಕ್ಕಂಥ ಒಂದು ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ. ಅದು ಹೆಚ್ಚಾಗಿ ಏನು ಅಂತ ಅಂದರೆ ಸ್ವಲ್ಪ ಇಂಟೀರಿಯಲ್ಲು ಮನೆಗಳಿರ್ತಕ್ಕಂಥ ಅಲ್ಲಿ ಹೆಚ್ಚಾಗಿ ಜಾಗೃತಿ ಮೂಡಿಸ್ಬೇಕು. ಹಾಗೂ ನಮ್ಮ ಪಟ್ಟಣ ಇರ್ಬೋದು, ಹಳ್ಳಿಗಳಲ್ಲೂ ಹೆಚ್ಚಾಗಿ ಸರ್ ಹೇಳಿದ ಥರ ನಾವು ಸ್ವಲ್ಪ ಅನುದಾನನ ಇಟ್ಕೊಂಡು ಅಲ್ಲಿ ಒಂದು ಯಾವ್ದಾದ್ರು ಇಂಟೀರಿಯಲ್ಲು ಒಂದು 5-6 ಮನೆಗಳು ಇರ್ತಕ್ಕಂಥದ್ದು, ಒಂದೊಂದೇ ಮನೆ ಇರುತ್ತೆ, ಅಲ್ಲಿ ಸ್ವಲ್ಪ ಹೋಗೋದಕ್ಕೆ ರೋಡು ಸರಿ ಇರಲ್ಲ. ಅಂಥ ಕಡೆ CCTV ಅಳವಡಿಸಿದಾಗ ಯಾರೇ ಅಲ್ಲಿ ಇದು ಅಪರಿಚಿತ ವ್ಯಕ್ತಿಗಳು ಓಡಾಡ್ತಿದ್ರು ಸಹ ಮನೆಯಲ್ಲಿ CCTV ಇತ್ತು ಅಂದರೆ ಯಾರಿರ್ಬೋದು ಅಂತ ಅಬ್ಸರ್ವ್ ಮಾಡ್ಬೋದು. ಆನಂತರ ಈ ಕಳ್ತನ ಆಯಿತು ಅಂದಾಗಲೂ ಸಹ ನಮ್ಮ ಪೊಲೀಸ್ ಇಲಾಖೆಯವರಿಗೆ ಅದನ್ನು ಯಾರು ಅಂತ ಹೇಳಿ ಇಮಿಡಿಯೇಟಾಗಿ ಒಂದು ಹಿಡಿದು ಅವರಿಗೆ ಶಿಕ್ಷೆ ಕೊಡೋದಕ್ಕೂ ಸಹ ಅನುಕೂಲ ಆಗುತ್ತೆ. ಆದ್ದರಿಂದ ದಯವಿಟ್ಟು ಎಲ್ಲರೂ ಸಹ ಪ್ರತಿ ಮನೆಯಲ್ಲೂ ಸಹ CCTV ಹಾಕ್ತಕ್ಕಂಥದ್ದಕ್ಕೆ ಒಂದು ಒತ್ತು ಕೊಡಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಕಾರ್ಯಕ್ರಮ ಉದ್ದೇಶಿಸಿ ನಮ್ಮ ಪಟ್ಟಣ ಪಂಚಾಯತ್ ಅಧಿಕಾರಿ ಸಾಹೇಬರು ಮಾತಾಡಿದ್ದಾರೆ, ಅವ್ರಿಗೂ ಧನ್ಯವಾದಗಳು. ಸರ್ ಮಾತಾಡ್ತೀರಾ ಸರ್? ಎರಡು ಮಾತು, ಎರಡು ಮಾತು.
ಪೊಲೀಸ್ ನಿರೀಕ್ಷಕ ಸರ್ಗೆ ಹಾಗೂ ಡಿಪಾರ್ಟ್ಮೆಂಟ್ನ ಎಲ್ಲ ಕಲೀಗ್ಸ್ಗಳಿಗೆ ಹಾಗೂ ಇಲ್ಲಿ ನೆರೆದಂಥ ಎಲ್ಲ ಸಾರ್ವಜನಿಕರಿಗೂ ಶುಭಾಶಯಗಳು. ಈ ಒಂದು ಕಾರ್ಯಕ್ರಮ ಪೊಲೀಸ್ ಡಿಪಾರ್ಟ್ಮೆಂಟ್ ನೆರವೇರಿಸಿಕೊಂಡಿದ್ದು ತುಂಬ ಶ್ಲಾಘನೀಯ. ಸರ್ಕಾರ ಪ್ರಾಯಶಃ ಈ ಹಿಂದೆ ಇದ್ರ ಬಗ್ಗೆ ಯೋಚನೆ ಮಾಡ್ಬೋದಾಗಿತ್ತು. ಆದರೆ ಈಗ ನಾವು ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತ ಹೇಳಿದಾಗೆ ಕಳ್ಳತನ ಜಾಸ್ತಿ ಆಗ್ತಾ ಇಂಥ ಸಂದರ್ಭದಲ್ಲಿ ಈ ಒಂದು ಪ್ರಯತ್ನಕ್ಕೆ ಖಂಡಿತ ನಾವು ಸ್ಪಂದಿಸ್ತೇವೆ, ಸ್ಪಂದಿಸಲೇಬೇಕು. ಜೊತೆ ಜೊತೆಗೆ ಸರ್ ಹೇಳಿದಾಗೆ ಕಾಸ್ಟ್ಲಿ ಕ್ಯಾಮರಾ ಆಗದೇ ಇದ್ದರೂ ಕೂಡ 1,500 2,000ಕ್ಕೆ ಸಿಗುವಂಥ ಕ್ಯಾಮರಾಗಳನ್ನು ಬಳಸಿ ಆಗುವಂಥ ಅನಾಹುತಗಳನ್ನು ತಪ್ಪಿಸಲಿಕ್ಕೆ ಪೊಲೀಸ್ ಇಲಾಖೆಗೆ ನಾವೊಂದು ಸಹಾಯ ಮಾಡಿದಂಗಾಗುತ್ತೆ. ಈ ದಿಶೆಯಲ್ಲಿ ನಾವೆಲ್ಲರೂ ಅದರಲ್ಲಿ ಪಾಲ್ಗೊಂಡು ಅತ್ಯಂತ ಪ್ರಯಾರಿಟಿ ಮೇಲೆ, ಮೋಸ್ಟ್ ಇಂಪಾರ್ಟೆಂಟ್ ಪ್ರಯಾರಿಟಿ ಅಂತ ತಿಳ್ಕೊಂಡು ಇವಾಗ ಇಲ್ಲದೇ ಇದ್ದವರು ಮನೆ ಮುಂದೋ ಅಥವಾ ಇಡೀ ಮನೆ ಜಾಗವನ್ನು ಕವರ್ ಮಾಡೋ ಹಾಗೆ CCTV camera ಹಾಕೋಣ ಅಂತ ಎಲ್ಲರಿಗೂ ಈ ಮೂಲಕ ಕರೆ ನೀಡ್ತಾ, ಈ ಕಾರ್ಯಕ್ರಮ ಮಾಡಿದ್ದಕ್ಕೆ ಅವರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ, ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಕೂಡ ಈ ಬಗ್ಗೆ ನಾವು ಆಗಲೇ ಹೇಳಿದ್ದೇವೆ. ಇನ್ನು ಬರುವ ದಿನಗಳ ತಮ್ಮ ಡಿಪಾರ್ಟ್ಮೆಂಟಿಗೆ ಇನ್ವೈಟ್ ಮಾಡಿ ಅಫಿಷಿಯಲ್ ಆಗಿ ಪ್ರೋಗ್ರಾಮ್ ಕೂಡ ಮಾಡಲಿಕ್ಕಿದ್ದೇವೆ. ಅದ್ರ ಬಗ್ಗೆ ನಿಮಗೆಲ್ಲರಿಗೂ ಧನ್ಯವಾದಗಳು. Thank you.
Thank you sir. ಕಾರ್ಯಕ್ರಮಕ್ಕೆಲ್ಲ ತಾವು ಎಲ್ಲ ಬಂದಿದ್ದಕ್ಕೆ, ಇಷ್ಟೊತ್ತವರೆಗೆ ಹಾಜರಿದ್ದಕ್ಕೆ ಎಲ್ಲರೂ ನಮ್ಮ ಪೊಲೀಸ್ ಸ್ಟೇಷನ್ ವತಿಯಿಂದ ಧನ್ಯವಾದಗಳು ಸರ್. ಒಂದು ಗ್ರೂಪ್ ಫೋಟೋ ತಗೋಣ ಅಷ್ಟೇ.